ನಮ್ಮ Chintamani News ಕನ್ನಡಕ್ಕೆ ಸ್ವಾಗತ. ನಂದಿಗಾನಹಳ್ಳಿ ಗ್ರಾಮದಲ್ಲಿ ಚುನಾವಣಾ ಪ್ರಚಾರಕ್ಕೆ ಆಗಮಿಸಿದ ಮಾಜಿ ಶಾಸಕ ಜೆ.ಕೆ. ಕೃಷ್ಣಾರೆಡ್ಡಿ ಮತ್ತು ಬಿಜೆಪಿ ಮುಖಂಡರಾದ GN Venugopal ಅವರಿಗೆ ಅಭೂತಪೂರ್ವ ಸ್ವಾಗತ ಕೋರಿದರು.
ಜೆ.ಕೆ. ಕೃಷ್ಣಾರೆಡ್ಡಿ ಮತ್ತು ಗೋಪಿಯಣ್ಣವರು ವೇದಿಕೆಗೆ ಆಗಮಿಸ್ತಾ ಇದ್ದಾರೆ. ಎಲ್ಲರೂ ಎದ್ದು ನಿಂತು ಅವರನ್ನು ಸ್ವಾಗತಿಸಬೇಕಾಗಿ ನಾಯಕರು, ಉಪನಾಯಕರು ಅವರಿಬ್ಬರಿಗೂ ವೇದಿಕೆಗೆ ಆಗಮಿಸಬೇಕು. ಮತ್ತೆ ರಾಮಪ್ಪನವರು, ಮಾಜಿ ಚೇರ್ಮನ್ ರಾಮಪ್ಪನವರು ಆಗಮಿಸಿದ್ದಾರೆ. ಅವರಿಗೂ ಸಹ ಈ ನಿಮ್ಮ ನಮ್ಮನ ಪರವಾಗಿ ಅಭಿನಂದನೆ ಸಲ್ಲಿಸಬೇಕಾಗಿ ವಿನಂತಿ. ಡಿಪೋ ಶ್ರೀರಾಮರೆಡ್ಡಿ ವೇದಿಕೆಗೆ ಆಗಮಿಸಬೇಕು. ಮುದ್ದಳ್ಳಿ ಗೋಪಾಲ್ ರೆಡ್ಡಿ ಎಲ್ಲಿದ್ರು ವೇದಿಕೆಗೆ ಬರಬೇಕು. ಮುದ್ದಳ್ಳಿ ಮುಖಂಡರು, ಜೆಡಿಎಸ್ ಮುಖಂಡರು ರೆಡ್ಡಪ್ಪ ವೇದಿಕೆಗೆ ಬರಬೇಕು. ರೆಡ್ಡಪ್ಪನವರು ದಯವಿಟ್ಟು ಅವ್ರಿಗೂ ಸಹ ನಿಮ್ಮ ನಮ್ಮನ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸಬೇಕಾಗಿ ವಿನಂತಿ. ಮತ್ತೆ ಶ್ರೀನಿವಾಸ್ ಗೌಡ.
ಕಾರ್ಯಕ್ರಮ ದೀಪ ಬೆಳಗಿಸುವುದರ ಮೂಲಕ ಚಾಲನೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಬಿಜೆಪಿ ಮಂಡಲ ಅಧ್ಯಕ್ಷರಾದ TPS Rajanna, JDS taluk ಅಧ್ಯಕ್ಷರಾದ ದಿನ್ಮಿಂದಳ್ಳಿ ಬೈರೆಡ್ಡಿ, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಗುಡೆ ಶ್ರೀನಿವಾಸ ರೆಡ್ಡಿ, ಗೋಪಲ್ಲಿ ರಘುನಾಥ್ ರೆಡ್ಡಿ, ಪೆದ್ದೂರು ನಾಗರಾಜ ರೆಡ್ಡಿ, ಚಿಕ್ಕರ್ಕಮಾಕಳ್ಳಿ ದೇವರಾಜ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಆತ್ಮೀಯವಾಗಿ ನಮ್ಮ ಸನ್ಮಾನ ಆತಿಥ್ಯವಾಗಿ ಸ್ವೀಕರಿಸಬೇಕು ಅಂತ ಅಣ್ಣನವರಲ್ಲಿ ಕೇಳ್ಕೊಂತ ಇದ್ದೀವಿ.
ಇರ್ತಕ್ಕಂಥ ಕೊಡುಗೆಗಳೇನು ಅನ್ನುವಂಥದ್ದನ್ನ ನಾವು ಇವತ್ತು ಎಲ್ಲರೂ ಕೂಡ ತಿಳ್ಕೊಂಡು ಯಾವ್ಯಾವ ವಿಚಾರಗಳಿಗಾಗಿ ನಾವು ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ಇವತ್ತು ಮತವನ್ನ ಕೊಡಬೇಕು, ಯಾಕೆ ಇಷ್ಟೊಂದು ಮಹತ್ವವನ್ನ ಪಡ್ಕೊಂಡಿದ್ದೆ ಅನ್ನುವಂಥದ್ದನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕಾಗಿದೆ. ಇವತ್ತು ದೇಶದಲ್ಲಿ ಭದ್ರತೆಗಾಗಿ ಇವತ್ತು ಲೋಕಸಭಾ ಚುನಾವಣೆಯಲ್ಲಿ ನಾವು ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಇವತ್ತು ಪ್ರಧಾನಮಂತ್ರಿಗಳಾಗಬೇಕಾಗಿದೆ. ಲೋಕಸಭೆಯಲ್ಲಿ ಇವತ್ತು ಭದ್ರತೆಗಾಗಿ ಅಂತ ಹೇಳಿದ್ರೆ ಇವತ್ತು ಗಡಿ ಭಾಗದಲ್ಲಿ ನಮಗೆ ಇಷ್ಟು ಸುಡು ಬಿಸಿಲು ಇರುತ್ತೆ, ನಮಗೆ ಇಲ್ಲಿ ಇಷ್ಟು ಸುಡು ಬಿಸಿಲು ಇರುತ್ತೆ. ಆದ್ರೆ ಜಮ್ಮು ಕಾಶ್ಮೀರ ಮತ್ತು ಆ ಗಡಿ ಭಾಗದಲ್ಲಿ ಕೈ ಹಿಂಗಿಟ್ರೆ ಹಿಂಗ್ ಮಡ್ಚಕ್ಕಾಗೋದಿಲ್ಲ, ಅಷ್ಟು ಚಳಿ ಇರುತ್ತೆ, 0 ಡಿಗ್ರಿ ಇರುತ್ತೆ. ಈಗ ಅಂತ ಕಡೆ ದೇಶ ಕಾಯುವಂತ ಯೋಧರು ಯಾರಿದ್ದಾರೆ, ಆ ದೇಶ ಕಾಯುವಂತ ಯೋಧರು ಕರೆಕ್ಟ್ ಆಗಿ ಗನ್ ಇಟ್ಕೊಳ್ಬೇಕು. ಅಥವಾ ಅಂತ 0 ಡಿಗ್ರಿಯಲ್ಲಿ ಅಂದ್ರೆ ಚಳಿಗೆ ಹಿಂಗ್ ನಡುಗುವಂತ ಚಳಿಯಲ್ಲಿ ಆ ಯೋಧರು ಇವತ್ತು ಅಲ್ಲಿ ನಿಂತ್ಕೊಳ್ಬೇಕಾದ್ರೆ ಅವ್ರಿಗೆ ಒಂದು ಸುಸಜ್ಜಿತವಾದಂತ ಒಂದು ಜಾಕೆಟ್ ಕೊಡ್ಬೇಕಾಗ್ತದೆ, ಒಂದು ಬಹಳ ಗುಣಮಟ್ಟವಾಗಿರ್ತಕ್ಕಂಥ ಒಂದು ಸಮವಸ್ತ್ರ ಕೊಡ್ಬೇಕಾಗ್ತದೆ. ಇವತ್ತು ಅವ್ರಿಗೆ ಯಾವ ರೀತಿ ನರೇಂದ್ರ ಮೋದಿ ಅವರು 2014ರಿಂದ 2024ರವರೆಗೆ 10 ವರ್ಷಗಳಲ್ಲಿ, ಅದಕ್ಕೆ ಮೊದಲು ಯಾವ ರೀತಿ ಇತ್ತು ಅಂತ ಹೇಳಿದ್ರೆ, ನಮ್ಮ ಹಳ್ಳಿಗಳಲ್ಲಿ ಈ ರೈಫಲ್ ಇತ್ತು. ಅಂದ್ರೆ ಪಟೇಲ್ರ ಮನೆ, ಚೇರ್ಮನ್ಗಳ ಮನೆಯಲ್ಲಿ ಈ ಹೊಲಗಳ ಕಡೆ ಹೋದಾಗ ಆ ಒಂದು ತಗಲಾಕೊಂಡು ಹೋಗ್ತಾ ಇದ್ರು, ರೈಫಲ್ ಇತ್ತು. ಅದನ್ನ ಏನಕ್ಕೆ ಅಂದ್ರೆ ಹೊರಗಡೆ ಹೋದಾಗ ಸುಮ್ನೆ ಒಂದು ಅದೇನೋ ಒಂದು ಅಭ್ಯಾಸ, ಅಂದ್ರೆ ಗೌಡ್ರ ಮನೆಯಲ್ಲಿ, ಪಟೇಲ್ರ ಮನೆಯಲ್ಲಿ, ಚೇರ್ಮನ್ಗಳ ಮನೆಯಲ್ಲಿ ಅದನ್ನ ಇಟ್ಕೊಂಡಿರ್ತಾ ಇದ್ರು. ಮನೆಗೆ ಬಂದ್ರೆ ಅದ ಗೋಡೆಗೆ ತಗಲಾಕ್ತಾ ಇದ್ರು. ಅಂತ ಗನ್ನುಗಳು ನಮ್ಮ ಯೋಧರ ಹತ್ರ ಇತ್ತು. ಇವತ್ತು ಟೆರರಿಸ್ಟ್ಗಳು ಆ ಪಾಕಿಸ್ತಾನದಿಂದ ಆಗ್ಲಿ ಬೇರೆ ಬೇರೆ ಗಡಿ ಭಾಗಗಳಿಂದ ನಮ್ಮ ದೇಶಕ್ಕೆ ಯಾರಾದ್ರೂ ನುಸುಳಿದ್ರೆ ಅವ್ರ ಹತ್ರ ಎಂತ ಗನ್ನುಗಳು ಇರ್ತಾ ಇತ್ತು ಅಂದ್ರೆ ಮಿಷಿನ್ ಗನ್ ಇರ್ತಾ ಇತ್ತು ಅವ್ರ ಹತ್ರ, ಮಿಷಿನ್ ಗನ್. ಆದ್ರೆ ನಮ್ಮ ಯೋಧರ ಹತ್ರ ರೈಫಲ್ಗಳು. ಬಹುಶಃ ನರೇಂದ್ರ ಮೋದಿ ಅವರು ಬಂದ ನಂತರ ಇವತ್ತು ಟೆರರಿಸ್ಟ್ಗಳ ಹತ್ರ ಯಾವ ರೀತಿ ಗನ್ನುಗಳು ಇರ್ತಾ ಇದ್ವು, ಅದಕ್ಕಿಂತ ಚೆನ್ನಾಗಿರ್ತಕ್ಕಂಥ ಗನ್ನುಗಳನ್ನ ಪೂರೈಸಿದ್ದಾರೆ. ಮತ್ತು ಯೋಧರಿಗೆ, ಅಲ್ಲಿ ಗಡಿ ಕಾಯುವಂತ ಯೋಧರಿಗೆ ಇವತ್ತು ಒಳ್ಳೆ ಶೂಗಳನ್ನ ಹಾಕಿದ್ರೆ ಚಳಿ ಅದ್ರ ನಮ್ಮ ಕಾಲಿಗೆ ಹೋಗೋದಿಲ್ಲ, ಒಳಗಡೆ ಹೋಗೋದಿಲ್ಲ ಅಂತ ಅದನ್ನ ತಡೆಯುವಂತ ಶಕ್ತಿ ಇರ್ತಕ್ಕಂಥ ಶೂಗಳನ್ನ ಕೊಟ್ಟಿರ್ತಕ್ಕಂಥದ್ದು, ಅವ್ರಿಗೆ ಜಾಕೆಟ್ ಗಳನ್ನ ಕೊಟ್ಟಿರ್ತಕ್ಕಂಥದ್ದು, ಅವ್ರಿಗೆ ಸಮವಸ್ತ್ರ ಕೊಟ್ಟಿರ್ತಕ್ಕಂಥದ್ದು. ಬಹುಶಃ ಇವತ್ತು ಅಂತ ದೇಶದಲ್ಲಿ ಅಂತ ಒಂದು ಚಳಿಯ ಜಾಗದಲ್ಲಿ ಅವರ ನಿಂತ್ಕೊಳ್ಳುವಂತ ಶಕ್ತಿಯನ್ನ ಕೊಟ್ಟಿರ್ತಕ್ಕಂಥ ಇವತ್ತು ಮೊದಲ ಪ್ರಧಾನಮಂತ್ರಿ ಯಾರು ಅಂತ ಹೇಳಿದ್ರೆ ಅವರು ನರೇಂದ್ರ ಮೋದಿ ಅವರು.